This is very hot topic. ಆದರೆ ಜಾಸ್ತಿ ಜನ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇಲ್ಲ. Artificial intelligence A I A I ಈ ಜಗತ್ತಲ್ಲಿ ಒಂದು ಹೊಸ ಸೆನ್ಸೇಷನ್ನ ಕ್ರಿಯೇಟ್ ಮಾಡ್ತಾ ಇದೆ. ಎ ಐಗೆ ಅದರದ್ದೇ ಆದಂತಹ ಅಡ್ವಾಂಟೇಜಸ್ ಇದೆ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಇದೆ. ಎ ಐ ಮಾರ್ಕೆಟ್ಗೆ ಬಂದು ಆಲ್ರೆಡಿ ತ್ರೀ ಇಯರ್ಸ್ ಆಗಿದೆ. ಈ ತ್ರೀ ಇಯರ್ಸಲ್ಲಿ ಎ ಐ ಸಾಕಷ್ಟು ಜಾಬ್ಸ್ನ ರಿಪ್ಲೇಸ್ ಮಾಡಿದೆ. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟೊತ್ತಿಗೆ A I nearly eighty five million ಜಾಬ್ಸ್ನ replace ಮಾಡುತ್ತೆ. And next six years twenty ತರ್ಟಿಯಲ್ಲಿ A I eight hundred million ಜಾಬ್ಸ್ನ replace ಮಾಡುತ್ತೆ. ನಿಮ್ಗೆಲ್ಲರಿಗೂ ಸೋರಾ ಎ ಐ ಬಗ್ಗೆ ಗೊತ್ತೇ ಇರಬೇಕು. ಗೊತ್ತಿಲ್ಲ ಅಂದರೆ I will tell. ಈ Sora A I directly Open A I ಕಂಪ್ನಿಗೆ ಲಿಂಕ್ ಆಗಿದೆ. ಓಪನ್ ಎ ಐ ಕಂಪ್ನಿ ಯಾವುದು ಅಂದರೆ Chat G P T first time ಮಾರ್ಕೆಟಲ್ಲಿ ಲಾಂಚ್ ಮಾಡಿದ ಕಂಪನಿ ಹೆಸರು Open A I. Basically chat G P ಟಿಯಲ್ಲಿ ಏನಾಗುತ್ತೆ ಅಂದರೆ, ಚಾಟ್ ಜಿ ಪಿ ಟಿಯಲ್ಲಿ ನೀವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಬೋದು. ಹೇಗೆ ನೀವು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಲಿ ಚಾಟ್ ಮಾಡ್ತೀರಲ್ಲ, ಹಾಗೆ ಚಾಟ್ ಜಿ ಪಿ ಟಿ ಜೊತೆಲಿ ಚಾಟ್ ಮಾಡ್ತಾ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಬೋದು. ಚಾಟ್ ಜಿ ಪಿ ಟಿ ಯಾವುದೇ ಲ್ಯಾಂಗ್ವೇಜ್ ಬೇಕಾದ್ರೂ ಅರ್ಥ ಮಾಡ್ಕೊಳ್ಳುತ್ತೆ. ಹಾಗೇನೆ ಸೋರಾ ಎ ಐ ಕೂಡ. ಸೋರಾ ಎ ಐ ಅಲ್ಲಿ ನೀವು ಟೆಕ್ಸ್ಟ್ ಹಾಕ್ಬಿಟ್ಟು ವಿಡಿಯೋ ಜನ್ರೇಟ್ ಮಾಡ್ಬೋದು. ನಿಮಗೆ ಯಾವ ಥರ ವಿಡಿಯೋ ಬೇಕು ಅದನ್ನು ಸಿಂಪಲ್ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಆ video Sora A I generate ಮಾಡಿ ಕೊಡುತ್ತೆ. ಈವನ್ ನೀವು ಯಾವುದಾದ್ರೂ ಒಂದು ಫೋಟೋನ ಅಪ್ಲೋಡ್ ಮಾಡಿ ಇದ್ರದ್ದು ವಿಡಿಯೋ ಬೇಕು ಅಂತ ಕೇಳಿದ್ರೆ ಅದು ಜನ್ರೇಟ್ ಮಾಡುತ್ತೆ. ಈ ಫೋಟೋ ಬಂದು ಶಿಬಾ ಇನು ಡಾಗ್ದು. ಈ ಫೋಟೋನ ನಾನು ಅಪ್ಲೋಡ್ ಮಾಡಿ ವಿಡಿಯೋ ಜನ್ರೇಟ್ ಮಾಡು ಅಂತ ಹೇಳಿದ್ರೆ ಈ ಸೋರಾ ಎ ಐ ನನಗೆ ವಿಡಿಯೋ ಜನ್ರೇಟ್ ಮಾಡಿಕೊಡುತ್ತೆ. ಈ ವಿಡಿಯೋಗಳು ನೋಡಿ. ಈ ವಿಡಿಯೋಗಳು ನೋಡಿ ಏನು ಅನಿಸುತ್ತೆ ನಿಮಗೆ? ಈ ಎಲ್ಲ ವಿಡಿಯೋಗಳು ಈ ಸೋರಾ ಎ ಐ ಜನರೇಟ್ ಮಾಡಿರೋ ವಿಡಿಯೋಗಳು. ಆ್ಯಂಡ್ ಈ ಸೋರಾ ಎ ಐ ಅಲ್ಲಿ ನಾನು ಯಾವುದಾದ್ರೂ ಒಂದು ಸ್ಮಾಲ್ ವಿಡಿಯೋ ಹಾಕಿ ಇದ್ರ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡು ಅಂತ ಹೇಳಿದ್ರೆ ಕೂಡ ಅದು ವಿಡಿಯೋನ ಮತ್ತೆ ರೀಕ್ರಿಯೇಟ್ ಮಾಡುತ್ತೆ. ಈ ವಿಡಿಯೋಲಿ ಕಾರ್ ಹೋಗ್ತಾ ಇದೆ ರೋಡಲ್ಲಿ, ಆ್ಯಂಡ್ ನನಗೆ ಬ್ಯಾಕ್ಗ್ರೌಂಡ್ ಎಲ್ಲ ನೈನ್ಟೀನ್ ಟ್ವೆಂಟೀಸ್ ಬೇಕು. ಈ ವಿಡಿಯೋನ ಅಪ್ಲೋಡ್ ಮಾಡಿ ಕೆಳಗಡೆ ಟೆಕ್ಸ್ಟಲ್ಲಿ ಬರೆದ್ರೆ ನನಗೆ ನೈನ್ಟೀನ್ ಟ್ವೆಂಟಿದು ಬ್ಯಾಕ್ಗ್ರೌಂಡ್ ಬೇಕು ಅಂತ ಬರೆದ್ರೆ ಅದು ಹಾಗೆ ಚೇಂಜ್ ಮಾಡುತ್ತೆ. Exactly March twenty twenty three ಈ ವಿಡಿಯೋ ಇಂಟರ್ನೆಟ್ಟಲ್ಲಿ ಸಖತ್ ವೈರಲ್ ಆಗಿತ್ತು. ಇದು ಒರಿಜಿನಲ್ ವಿಡಿಯೋ ಆ್ಯಂಡ್ ಇದು A I generated video. Will Smith last year ಅವ್ರದೇ ವಿಡಿಯೋನ ಎ ಐ ಜನರೇಟೆಡ್ ವಿಡಿಯೋ ಆಗಿ ರೀಕ್ರಿಯೇಟ್ ಮಾಡಿದರು. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಎ ಐ ಇಂಡಸ್ಟ್ರಿಯಲ್ಲಿ ಈ ಟೆಕ್ನಾಲಜಿ ತುಂಬ ಪೀಕಲ್ಲಿತ್ತು. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಈ ವಿಡಿಯೋಗಳೆಲ್ಲ ಪೀಕಲ್ಲಿದೆ. ಬೇಸಿಕಲಿ ನಾವು ಯಾವುದಾದ್ರೂ ವಿಡಿಯೋ ಇಲ್ಲ ಫಿಲ್ಮ್ ಏನಾದರೂ ನೋಡ್ತಾ ಇದ್ದೀವಿ ಅಂದರೆ ಆ ವಿಡಿಯೋ ಅಲ್ಲಿ ಇಲ್ಲ ಆ ಫಿಲಮಲ್ಲಿರೋ ಕ್ಯಾರೆಕ್ಟರ್ಸ್ ಜೊತೆಲಿ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡ್ತೀವಿ ಆ್ಯಂಡ್ ಆ ಕ್ಯಾರೆಕ್ಟರ್ಸಲ್ಲಿ ಎಮೋಷನ್ಸ್ನ ಹುಡುಕ್ತೀವಿ. ಆದರೆ ಲಾಸ್ಟ್ ಇಯರ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಎ ಐ ಎಮೋಷನ್ಸ್ನ ಆಚೆ ತಗೊಬರೋದ್ರಲ್ಲಿ ಫೇಲ್ ಆಗಿತ್ತು. ಆದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸೋರಾ ಎ ಐ ಎಲ್ಲ ಎಮೋಷನ್ಸ್ನ ಹೊರಗಡೆ ತಗೊಬರ್ತಾ ಇದೆ. ಈ ವಿಡಿಯೋ ಅಲ್ಲಿ ಎರಡು ಪಪ್ಪೀಸ್ ಇದೆ ಆ್ಯಂಡ್ ಈ ಸೋರಾ ಎ ಐ ಈವನ್ ಆ ಸ್ನೋ ಹೇಗೆ ಮೂವ್ ಆಗ್ಬೇಕಂತ ಕೂಡ ತುಂಬ ಚಿಕ್ಕದ್ರಿಂದ ಚಿಕ್ಕದು ಡೀಟೇಲ್ಸ್ ಮೇಲೆ ತುಂಬ ಫೋಕಸ್ ಮಾಡ್ತಾ ಇದೆ. ಅಟ್ ಪ್ರೆಸೆಂಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎ ಐ ನಮ್ಮ ಎಲ್ಲ ಹ್ಯೂಮನ್ ಎಮೋಷನ್ಸ್ನ ಅರ್ಥ ಮಾಡ್ಕೊತಾ ಇದೆ. ಆ್ಯಂಡ್ ಈ ವಿಡಿಯೋ ಅಲ್ಲಿ ಯಾವಾಗ ಆ ಕಾರ್ಟೂನ್ ಕ್ಯಾಂಡಲ್ನ ನೋಡ್ತಾ ಇದೆಯೋ ಅದ್ರ ಮುಖದಲ್ಲಿ ಒಂದು ಎಕ್ಸೈಟ್ಮೆಂಟ್ ಕಾಣಿಸ್ತಾ ಇದೆ. ಆ್ಯಂಡ್ ಈ ವಿಡಿಯೋ ಅಲ್ಲಿ ಎಲಿಫೆಂಟ್ಸ್ ಮೂವ್ ಆಗ್ತಾ ಇರ್ಬೇಕಾದ್ರೆ ಅದ್ರ ಅಕ್ಕಪಕ್ಕ ಇರೋ ಸ್ನೋ ಹೇಗೆ ಮೂವ್ ಆಗ್ಬೇಕಂತ ಕೂಡ ಅರ್ಥ ಮಾಡ್ಕೊಂಡು ವಿಡಿಯೋ ಜನರೇಟ್ ಮಾಡ್ತಾ ಇದೆ. ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು ಸೋರಾ ಎ ಐ ಹೇಗೆ ಇದನ್ನ ಮಾಡ್ತಾ ಇದೆ ಅಂತ. I will tell you. ನಾವು ಯಾವಾಗ ಚಾಟ್ ಜಿ ಪಿ ಟಿ ಜೊತೆಯಲ್ಲಿ ಚಾಟ್ ಮಾಡ್ತೀವಲ್ಲ, ಆಗ ನಮ್ಮ ಚಾಟ್ನ ಅದು ಟೋಕನ್ಸಲ್ಲಿ ಡಿವೈಡ್ ಮಾಡಿಬಿಟ್ಟು ನಮಗೆ ಇನ್ ರಿಟರ್ನ್ ಟೋಕನ್ಸಲ್ಲಿ ಇನ್ಫಾರ್ಮೇಷನ್ ಕೊಡುತ್ತೆ. ಹಾಗೇನೆ ಸೋರಾ ಎ ಐ ನಾವು ಅಪ್ಲೋಡ್ ಮಾಡೋ ಫೋಟೋಸ್ ಇಲ್ಲ ವಿಡಿಯೋಸ್ನ ಪ್ಯಾಚಸ್ ಆಗಿ ಡಿವೈಡ್ ಮಾಡಿ ಆ್ಯಂಡ್ ಪ್ಯಾಚಸಲ್ಲೇ ಇನ್ ರಿಟರ್ನ್ ವಿಡಿಯೋನ ಜನರೇಟ್ ಮಾಡಿ ಕೊಡುತ್ತೆ. ಈ ಎಲ್ಲ ವಿಡಿಯೋಸ್ ನೋಡ್ತಾ ಇದ್ರೆ ತುಂಬಾ ಪರ್ಫೆಕ್ಟ್ ಅನ್ಸುತ್ತೆ. ಆದ್ರೆ ಈ ವಿಡಿಯೋಸ್ ಅಲ್ಲಿ ಕೂಡ ಮಿಸ್ಟೇಕ್ಸ್ ಇದೆ. ಈ ವಿಡಿಯೋನ ನೋಡಿ. ಈ ವಿಡಿಯೋ ಅಲ್ಲಿ ಆ ಬಾಸ್ಕೆಟ್ ಬಾಲ್ ಆ ರಿಂಗ್ ಥ್ರೂ ಬರ್ತಾ ಇದೆ. ಅಂಡ್ ಈ ವಿಡಿಯೋ ಅಲ್ಲಿ ಗ್ರ್ಯಾಂಡ್ ಮಾ ಅವಳದು ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇರ್ತಾಳೆ. ಆದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿ ಜನರ ಕೈ ಹೇಗೆ ಆಡ್ತಾ ಇದೆ ಅಂತ. ನಾರ್ಮಲ್ ಪೀಪಲ್ ಹ್ಯಾಂಡ್ಸ್ ಈ ತರ ಶೇಕ್ ಆಗೋದಿಲ್ಲ. ಈ ವಿಡಿಯೋ ನೋಡಿ, ಒಬ್ಬ ಮೋಡ ಮೇಲೆ ಕುತ್ಕೊಂಡು ಬುಕ್ ಓದ್ತಾ ಇದ್ದಾನೆ. ಗಾಳಿ ಹೋಗ್ತಾ ಇರೋ ಡೈರೆಕ್ಷನ್ ಅಲ್ಲಿ ಪೇಜಸ್ ಟರ್ನ್ ಆಗ್ತಾ ಇಲ್ಲ. ಈ ಎಲ್ಲಾ ಮಿಸ್ಟೇಕ್ಸ್ನ ಸ್ವತಃ Sora A I creators acknowledge ಮಾಡ್ತಾರೆ. ಅಂಡ್ ಅಪ್ಕಮಿಂಗ್ ಇಯರ್ಸ್ ಅಲ್ಲಿ ಅವರು ಇದನ್ನ ತುಂಬ ಅಪ್ಗ್ರೇಡ್ ಮಾಡಿಬಿಡ್ತಾರೆ. ಆಗಂತೂ ರಿಯಲ್ ವಿಡಿಯೋ ಯಾವುದು, ಎ ಐ ಜನರೇಟೆಡ್ ವಿಡಿಯೋ ಯಾವುದು ಅಂತ ಕಂಡುಹಿಡಿಯೋದ್ರಲ್ಲಿ ತುಂಬ ಕಷ್ಟ ಆಗುತ್ತೆ. ಈಗ ಪ್ರಾಬ್ಲಮ್ ಬರೋದು ಜಾಬ್ಸ್ಗೆ. ಈ ಸೋರಾ ಎ ಐ ಬಂದಿದ್ದಾದ್ಮೇಲೆ, ನಾರ್ಮಲಿ ಎ ಐ ಬಂದಿದ್ದಾದ್ಮೇಲೆ ಕಾರ್ಪೊರೇಟ್ ವರ್ಲ್ಡಲ್ಲಿ ತುಂಬ ಜಾಬ್ಸ್ನ ರಿಪ್ಲೇಸ್ ಮಾಡಿದೆ. ಆ್ಯಂಡ್ ಹೀಗೇನೆ ಕಾಂಟೆಂಟ್ ಕ್ರಿಯೇಷನ್ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು ಆ್ಯಂಡ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ಈ ಸೋರಾ ಎ ಐ ಇಂದ ತುಂಬ ರೆವಲ್ಯೂಷನ್ ಬರುತ್ತೆ, ತುಂಬ ಜಾಬ್ಗಳು ರಿಪ್ಲೇಸ್ ಆಗುತ್ತೆ. ಈಗಂತೂ ಫಿಲಮ್ ಮೇಕರ್ಸ್ಗೆ ದೊಡ್ಡ ದೊಡ್ಡ ಕ್ಯಾಮ್ರಾ ಎತ್ಕೊಂಡು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಪಿ ಸಿ ಮುಂದೆ ಕುತ್ಕೊಂಡು ಆರಾಮ್ಸೆ ವಿಡಿಯೋ ಜನ್ರೇಟ್ ಮಾಡ್ಬೋದು. ಆಲ್ಮೋಸ್ಟ್ ಫೈವ್ ಆರ್ ಸಿಕ್ಸ್ ಇಯರ್ಸಲ್ಲಿ ಇಡೀ ಫಿಲ್ಮ್ ಇಂಡಸ್ಟ್ರಿ ಚೇಂಜ್ ಆಗುತ್ತೆ. Last year Avengers movie director Joe Russo openly ಈ ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನು ಎರಡು ವರ್ಷದಲ್ಲಿ A I Avengers film create ಮಾಡೋ ಲೆವೆಲ್ಗೆ ಬೆಳೆದ್ಬಿಡುತ್ತೆ ಅಂತ. ಆ್ಯಂಡ್ ಸಿಮಿಲರ್ಲಿ ಗೇಮಿಂಗ್ ಇಂಡಸ್ಟ್ರಿ ಮೇಲೆ ಕೂಡ ಇದೇ ಥರ ಇಂಪ್ಯಾಕ್ಟ್ ಆಗುತ್ತೆ. ಮೊದಲು ಯಾವುದಾದ್ರೂ ಒಂದು ವಿಡಿಯೋ ಗೇಮ್ನ ತಯಾರಿಸ್ಬೇಕಂದ್ರೆ ಆಲ್ಮೋಸ್ಟ್ ಹಂಡ್ರೆಡ್ ಪೀಪಲ್ ಟೀಮಲ್ಲಿ ಇರಬೇಕಾಗಿತ್ತು. ಆದರೆ ಈಗ ಈ ಸೋರಾ ಎ ಐ ಬಂದಿದ್ದಾದ್ಮೇಲೆ ಈ ಕೆಲಸ ಇನ್ನೂ ಈಸಿ ಆಗ್ಬಿಟ್ಟಿದೆ. ಈಗಂತೂ ಈ ಸೋರಾ ಎ ಐ ಬಂದಿದ್ದಾದ್ಮೇಲೆ ಫಿಲಮ್ ಮೇಕರ್ಸ್ಗೆ ದೊಡ್ಡ ದೊಡ್ಡ ಸೆಟ್ಗಳು ಹಾಕೋ ಅವಶ್ಯಕತೆ ಇಲ್ಲ. ಯಾವುದಾದ್ರೂ ಒಂದು ಟೆನ್ ಮಿನಿಟ್ಸ್ ಸೀನ್ ಶೂಟ್ ಮಾಡ್ಬೇಕಂದ್ರೆ, ಇಲ್ಲ ಯಾವ್ದಾದ್ರು ಒಂದು ಆ್ಯಡ್ ಶೂಟ್ ಮಾಡ್ಬೇಕಂದ್ರೆ, ನಾರ್ಮಲಿ ಪಿ ಸಿಯಲ್ಲಿ ಸೋರಾ ಎ I ಇಂದ ಅವ್ರಿಗೆ ಬೇಕಾಗಿರೋ ಸೀನ್ ಅಥವಾ ಆ್ಯಡ್ನ ಜನರೇಟ್ ಮಾಡ್ಕೋಬಹುದು. ಸೋರಾ ಎ ಐ ಇನ್ನು ಪಬ್ಲಿಕ್ ಯೂಸ್ಗೆ ಪ್ರೊವೈಡ್ ಮಾಡಿಲ್ಲ. ಇದನ್ನ ಇನ್ನು ರೆಡ್ ಟೀಮರ್ಸ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಬೇಸಿಕಲಿ ಸೈಬರ್ ಸೆಕ್ಯೂರಿಟೀಸ್ನ ರೆಡ್ ಟೀಮರ್ಸ್ ಅಂತಾನೂ ಕರೀತಾರೆ. ಅಂಡ್ ಇವರು ಅಟ್ಯಾಕರ್ಸ್ ತರ ಬಿಹೇವ್ ಮಾಡ್ತಾರೆ. ಜಗತ್ತಲ್ಲಿ ಯಾವ್ದಾದ್ರು ಹೊಸ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದ್ರೆ ನಾವು ನಾರ್ಮಲ್ ಪೀಪಲ್ ಭಯ ಪಡ್ತೀವಿ. ಆದ್ರೆ ಇವತ್ತಿಂದ ಆರ್ನೂರು ವರ್ಷಗಳ ಹಿಂದೆ ಪ್ರಿಂಟಿಂಗ್ ಪ್ರೆಸ್ ಇನ್ವೆನ್ಷನ್ ಆಗಿತ್ತು. ಆಗಿನ ಟೈಮಲ್ಲಿ ತುಂಬಾ ರಿಲಿಜಿಯನ್ಸ್ ಅಂಡ್ ಲೀಡರ್ಸ್ ಎಲ್ಲರೂ ಈ ಪ್ರಿಂಟಿಂಗ್ ಪ್ರೆಸ್ ಅಗೇನ್ಸ್ಟ್ ನಿಂತ್ಕೊಂಡಿದ್ರು. ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಪ್ರಿಂಟ್ ಆಗೋ ಬುಕ್ಸ್ ಅಥವಾ ನ್ಯೂಸ್ ಪೇಪರ್ಸ್ ಇದೆಲ್ಲಾನು ಡೆವಿಲ್ನ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳ್ತಾ ಇದ್ರು. ಅಂಡ್ ಆಗಿನ Pope Pope Alexander the six in fifteen nought one ಅವರು ಒಂದು ರೂಲ್ ತಗೊಂಡ್ಬರ್ತಾರೆ, ನೀವು ಯಾವುದಾದ್ರೂ ಒಂದು ಬುಕ್ಕು ಇಲ್ಲ ನ್ಯೂಸ್ ಪೇಪರ್ನ ಪ್ರಿಂಟ್ ಮಾಡಬೇಕಂದ್ರೆ ಚರ್ಚಿಂದ ಪರ್ಮಿಷನ್ ತೊಗೊಬೇಕು ಅಂತ. ಆಗಿನ ಟೈಮಲ್ಲಿ ಈ ಬುಕ್ಸ್ನ ಬ್ಯಾನ್ ಮಾಡೋದಕ್ಕೆ ಸುಮಾರು ಪ್ರೊಟೆಸ್ಟ್ ಕೂಡ ಆಗಿತ್ತು. ಸಾಕಷ್ಟು ಗೌರ್ಮೆಂಟ್ಸ್ ಅವ್ರ ದೇಶದಲ್ಲಿ ಎ ಐನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈವನ್ ಸಿಂಗಪೂರಲ್ಲಿ one of the M Ps said this.
Sora allows you to key in text, type in some text, a prompt, and it can produce videos which are indistinguishable from what Hollywood can produce today and what smaller studios can produce. You have to accept the world as it is, the way the world is going to be, and look after, support, empower, uplift our people. And this is why the new subsidy for Singaporeans age forty and above to pursue another full-time diploma in higher education, new subsidy in the budget, that's why it's so important, because it recognizes that in a world that's changing so quickly, what you learn in school, in education at age twenty may have changed, transformed, been replaced by a new world by the time you're age forty. It recognizes that change and supports middle-aged and older workers.
ಸಿಂಗಪೂರಲ್ಲಿ ಫೋರ್ಟಿ ಇಯರ್ಸಲ್ಲಿರೋ ಎಲ್ಲರೂ ಕೂಡ ಒಂದು ಎಕ್ಸ್ಟ್ರಾ ಡಿಪ್ಲೊಮೊನ ಪರ್ಸ್ಯೂ ಮಾಡಬೇಕು ಅಂತ ಗೌರ್ಮೆಂಟ್ ಕಡೆಯಿಂದ ಡಿಸಿಷನ್ ಬರುತ್ತೆ. ಜಗತ್ತಲ್ಲಿ ಸಾಕಷ್ಟು ಸರ್ಕಾರಗಳು A I is the future ಅಂತ ಆಗಲೇ ಅರ್ಥ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಹೇಗೆ ನಾವು ನಮ್ಮ ದೇಶನ ಎ ಐ ಜೊತೆಯಲ್ಲಿ ಡೆವಲಪ್ ಮಾಡಬೇಕು ಅಂತ ಸ್ಟೆಪ್ಸ್ ತಗೊತಾ ಇದ್ದಾರೆ. ನಾವು ಟ್ವೆಂಟಿ ಇಯರ್ಸಲ್ಲಿ ಓದಿ ಗ್ರ್ಯಾಜುಯೇಟ್ ಆಗಿದ್ರು ಕೂಡ ಆ ಡಿಗ್ರಿ ನಾವು ಫೋರ್ಟಿ ಇಯರ್ಸ್ ರೀಚ್ ಆಗೋಷ್ಟೊತ್ತಿಗೆ ಯೂಸ್ಲೆಸ್ ಆಗಿಬಿಡುತ್ತೆ. ಆ್ಯಂಡ್ ನಮ್ಮಲ್ಲಿ ಸ್ಕಿಲ್ಸ್ ಕೂಡ ಕಡಿಮೆ ಆಗಿಬಿಡುತ್ತೆ. ಆಗ ನಾವು ಸರ್ವೈವ್ ಮಾಡಬೇಕಂದ್ರೆ ನಾವು ಯಾವುದಾದ್ರೂ ಒಂದು ಹೊಸ ಸ್ಕಿಲ್ನ ಕಲಿಬೇಕಾಗತ್ತೆ. ಎ ಐನ ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು ನಿಮ್ಮ ಕೈಯಲ್ಲಿರೋದು. ಆದರೆ ಇಗ್ನೋರ್ ಮಾಡೋ ತಪ್ಪಂತೂ ಮಾಡಬೇಡಿ. ನಾನು ಕಂಟೆಂಟ್ ಕ್ರಿಯೇಟರ್ ಆಗಿ ನನ್ನೆಲ್ಲ ಆಡಿಯನ್ಸ್ಗೆ ಒಂದು ಅವೇರ್ನೆಸ್ ಕೊಡ್ತೀನಿ. A I is the future. A I ಇಂದನೇ ನಮ್ಮ ಫ್ಯೂಚರ್ ಬಿಲ್ಡ್ ಆಗುತ್ತೆ ಇನ್ಮೇಲೆ. ಎ I ಅಲ್ಲಿ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಕೋರ್ಸ್ ಮಾಡಿಕೊಂಡು ಮುಂದೆ ಲೈಫ್ನ ಕಟ್ಕೋಬೇಕು. ಆ್ಯಂಡ್ ಸಾಕಷ್ಟು ಸ್ಕೂಲ್ಸ್ ಮತ್ತು ಕಾಲೇಜಸ್ಸಲ್ಲಿ ಎ ಐ ಅಂದರೆ ಏನಂತಾನೆ ಗೊತ್ತಿಲ್ಲ. ಎ ಐ ಬಗ್ಗೆ ಏನು ಟ್ರೈನಿಂಗ್ ಕೊಡ್ತಾ ಇಲ್ಲ. ಯಾವುದಾದ್ರೂ ಕಾಲೇಜಲ್ಲಿ ಟ್ರೈನಿಂಗ್ ಕೊಡ್ತಾಯಿದ್ರು ಅದು ಒಂದು ಅಡಿಷ್ನಲ್ ಸಬ್ಜೆಕ್ಟ್ ಥರ ಇದೆ. ಎ ಐ ಈಗ ಗ್ರೋ ಆಗ್ತಿರೋ ಸ್ಪೀಡ್ಗೆ ನಾವು ಹೊಂದ್ಕೊಂಡು ಹೋಗಿಲ್ಲ ಅಂದರೆ we are the losers. Finally, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸಲ್ಲಿ ಥಮ್ಸ್ ಅಪ್ ಅಂತ ಕೊಡಿ. ನಾನು Praveen, A K Royal Praveen, signing off. Meet you in the next video. Bye, peace up.